ಸೊ ಗುರುಗಳೇ, ಆಗಲೇ ಹೇಳ್ತಾ ಇದ್ರು, ಆ್ಯಕ್ಚುಲಿ ಪಬ್ಲಿಕ್ ಕೂಡ ಹೆದರ್ಕೊಂಬಿಟ್ಟಿದ್ದಾರೆ ದಟ್ ಇವತ್ತು ಬುಮ್ರಾ ಬರ್ತಾ ಇದ್ದಾರೆ, ಬುಮ್ರಾನ ಎದುರಿಸೋದು ಕಷ್ಟ ಅಂತ. ಯಾಕೆ ನಮ್ಮ ಹತ್ರ ಬೌಲರ್ಸ್ ಅಲ್ವಾ? ಭುವನೇಶ್ವರ್ ಇದ್ದಾರೆ, ಹ್ಯಾಸಲ್ವುಡ್ ಇದ್ದಾರೆ, ಸಖತ್ತಾಗಿ ಮಾಡಿದ್ದಾರೆ. ಸೊ ನೀವು ಅವರೆಲ್ಲ ಭವಿಷ್ಯ ಹೇಳೋದಾದ್ರೆ ಏನು ಹೇಳ್ತೀರಾ?
ಈ Bumrah international number 1 bowlers 100%.
ಹೌದು, that is true, acceptable.
ಅವ್ನ ಬಾಲೆಲ್ಲ ಮುಟ್ಟೋಕ್ಕಾಗಲ್ಲ 100%. ಆಮೇಲೆ ರೆಸ್ಟ್ ಕೊಟ್ಟು ಬರ್ತಿದ್ದಾರೆ. ಬೂಮ್ರಾ ಮಾಮೂಲಿ ಅಲ್ಲ 100%.
ಬಟ್ ಆದರೆ ಇಂಜುರಿ ಆಗಿ ಆದಮೇಲೆ ಬರ್ತಾ ಇರೋದು.
ಹ್ಞೂ,
ಸೊ ಇಂಜುರಿ ಆದಮೇಲೆ ಅವ್ರು ಹೇಗಿದ್ದಾರೆ, ಹೇಗೆ ಆಡ್ತಾರೆ ಅನ್ನೋದೊಂದು ಸ್ವಲ್ಪ ಇದೆ ಅಲ್ಲ, ಡೌಟ್ ಇದ್ದೇ ಇರುತ್ತಲ್ವಾ?
ಹೌದು ಹೌದು
ಸೊ ಅದನ್ನು ಕೂಡ ನಾವು ಕನ್ಸಿಡರ್ ಮಾಡಲೇಬೇಕಾಗತ್ತೆ ಹೆದರೋ ಬದಲು.
ಹೌದು ಹೌದು.
ಹ್ಞೂ
ಆದರೆ ಏನಾದರೂ ಅದು ಓನ್ ಗ್ರೌಂಡು, ಆ ಒಂದು ಎರಡು ಸರಿ ಬಾಲ್ ಹಿಂಗೆ ಅಂದಿದ ತಕ್ಷಣ ಅದು ಮಾಮೂಲಿ ಅದು ತನ್ನನ್ನು ತಾನೇ ಬರುತ್ತೆ. ಇವಾಗ ನೋಡಿ, ನಾನು ಕ್ರಿಕೆಟ್ ಬಗ್ಗೆ ನಾನೇನು ಮಾತಾಡಲ್ಲ, ಎಲ್ಲೂ ಹೋಗಲ್ಲ. ಆದರೆ ನನಗೆ ಚಿಕ್ಕಿಂದ ಮಾತಾಡಿ ಮಾತಾಡಿ ರೂಢಿಯಾಗಿ ನಂಗೆ ಎಲ್ಲವೂ ನೆನಪಲ್ಲೇ ಇರ್ತವೆ, ರಪ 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 ಬರುತ್ತೆ. ಹಾಗಾಗಿ ಬೂಮ್ರಾ ಆ ಗ್ರೌಂಡಲ್ಲಿ ತುಂಬ ಅವ್ನಿಗೆ ಗೊತ್ತಿರೋದ್ರಿಂದ ತುಂಬ ಬೋನ್ಸ್ ಹಾಕಂದ್ರೆ ತುಂಬ ವಿಕೆಟ್ ಬೀಳುತ್ತೆ, ತುಂಬ ಅದ್ಭುತವಾದ ಬೋನ್ಸನ್ನು ಬೀಳುತ್ತೆ. ಹಾಗಾಗಿ ಅಲ್ಲಿ ತುಂಬ ಲೋ ಸ್ಕೋರ್ ಮಾಡಿದ್ರು ಕಷ್ಟನೇ. 185 ಬಂದ್ರೂ ಹೊಡೆದಾಕ್ತಾರೆ.
ಹ್ಞೂ
ನೀವು 200 ಬೆಂಗಳೂರು ಗ್ರೌಂಡಲ್ಲಿ 200 ಮೇಲೆ ಬಂದ್ರೇ ಗೆಲ್ತಾರೆ ಅಂತ ಹೋಪಿಡ್ಬೋದು.
ಹಾಂ
175 ಹೋಪಿಡೋಕ್ಕಾಗಲ್ಲ. ಮಿನಿಮಮ್ ಅಲ್ಲಿ ಫಸ್ಟ್ ಬ್ಯಾಟಿಂಗ್ ಯಾರೇ ತಗೊಂಡ್ರೆ 220 230 ಹೊಡೆದ್ರೇ ಒಂದು ಟಫ್ ಫೈಟ್ ಇರುತ್ತೆ. ಅದಕ್ಕೆ ಮೇಲೆ ಹೊಡೆದ್ರೆ ಅವ್ರು ಗೆಲ್ತಾರೆ ಅಂತ ಹೇಳುತ್ತೆ. ಹಾಗಾಗಿ ಬೂಮ್ರಾ ಇಸ್ ಸಖತ್ ಪವರ್ಫುಲ್ ಬೌಲರ್ಸು.
ಹ್ಞೂ
ಇವತ್ತು ಅವ್ನು ಲಕ್ಕಿ ಡೇ ಬೇರೆ, 7ನೇ ತಾರೀಕು ಆದ್ರೆ ಅವ್ನು ಲಕ್ಕಿ ಡೇ ಬೇರೆ.
ಓಕೆ.
ಹಾಗೆ ಅವ್ನ ಲಕ್ ಅವನ ಕಡೆ ಫೇವ್ರೇಟ್ ಆಗಿರುತ್ತದೆ.
ಸೊ 7ನೇ ತಾರೀಕು ಬುಮ್ರಾ ಅವ್ರಿಗೆ ಲಕ್.
ಹಾಗೆ ಲಕ್ಕಿ ಡೇ
ನಮ್ಮ ರಜತ್ ಪಾಟಿದಾರ್ ಅವ್ರಿಗೆ ಏನು ಹೇಳ್ತೀರಾ? 1-6-1993.
ಅವ್ರಿಗೂ ತುಂಬ ಚೆನ್ನಾಗಿದೆ. ರಜತ್ ಪಾಟೀಲ್ ಅವ್ರಿಗೆ ತುಂಬ ಬ್ಯೂಟಿಫುಲ್ ಡೇಟ್ ಆಫ್ ಬರ್ತು.
ಹ್ಞೂ
ಆದರೆ ಇವತ್ತು 7ಕ್ಕೆ 1 ತುಂಬ ಚೆನ್ನಾಗಾಗುತ್ತೆ. ಅಂದರೆ ಇವತ್ತು ಏನಾಗುತ್ತೆ ಅಂದರೆ, ಕಾಸ್ಟ್ಯೂಮ್ ವೈಸ್ ನೋಡಿದಾಗ, ಡೈಲಿ ಕಾಸ್ಟ್ಯೂಮ್ ನಾವು ನೋಡಿದಾಗ ಡೈಲಿ ಕಾಸ್ಟ್ಯೂಮ್ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ಹೆಂಗೆ ಭಾಳ ಮಿರಾಕಲ್ ಅಂದರೆ ರೆಡ್ ಕಲರ್ ಬಣ್ಣ ಇದೆಯಲ್ಲ, ಇವತ್ತಿಗೆ ಡೆಡ್ ಆಪೋಸಿಟ್ ಬಣ್ಣ ಆಗುತ್ತೆ. ರೆಡ್ ಬ್ಲೂ ತುಂಬ ನಂಬರ್ 1 ಬಣ್ಣ, ಬ್ಲೂ 7 and 2 combination ಇವತ್ತು.
ಹಾಗಾದ್ರೆ ನಾವು 50-50 ಅಂತೀರಾ, ಮೇಲ್ಗಡೆ ಬ್ಲೂ ಕೆಳಗಡೆ ರೆಡ್ ಟಿ ಶರ್ಟಲ್ಲಿ.
100. ಹೌದು ಹೌದು. ನಾವು ನೋಡಿ ಬಣ್ಣನೂ ಯಾವಾಗಲೂ 50-50, RCBನೂ 50-50 ಕೆರಿಯರ್ ಪೂರ್ತಿ. ನೋಡಿ, ಚೆನ್ನೈ ಯಾವಾಗಲೂ ಒಂದೇ ಕಲರ್ ಬಣ್ಣ, ಒಂದು ಕಪ್ ಹೊಡ್ಕೊ ಹೋದರು. ಮುಂಬೈ ಒಂದೇ ಬಣ್ಣ ಕಪ್ ಹೊಡ್ಕೊ ಹೋದರು. ಯಾವಾಗಲೂ 50-50 ಬಣ್ಣ ಇರುತ್ತೆ 100%. ಓವರಾಲ್ ಇವತ್ತು ಬಣ್ಣಕ್ಕೂ ಕೂಡ ಅದೃಷ್ಟ ಇಲ್ಲ. 100% RCB ಕಾಸ್ಟ್ಯೂಮಿಗೆ ಲಕ್ ಇಲ್ಲ, ಕ್ಯಾಪ್ಟನ್ಗೆ ಲಕ್ ಇದೆ, ಕ್ಯಾಪ್ಟನ್ಗೆ ತುಂಬ ಲಕ್ ಇದೆ.
ಹ್ಞೂ ಹ್ಞೂ
ರೋಹಿತ್ ಶರ್ಮಗೆ viratkohli ಗೆ ಅವರೇಜ್ ಆಗಿದೆ, viratkohli ಗೆ ಅವರೇಜ್ ಇದೆ. ರೋಹಿತ್ ಶರ್ಮಗೂ ಕೂಡ ಅವರೇಜ್ ಇರುತ್ತೆ.
ಹ್ಞೂ
ಬೂಮ್ರಾ ತುಂಬ ನಂಬರ್ 1. ಹಾರ್ದಿಕ್ ಪಾಂಡ್ಯ ಸೂಪರ್ ಟೈಮ್ ಇವತ್ತು, ಅದ್ಭುತ.
ಹಾರ್ದಿಕ್ ಪಾಂಡ್ಯಕ್ಕೆ ಸೂಪರ್ ಆಗಿದೆ.
ಯಾಕಂದರೆ ಅವ್ನ date of birth 2 and 7 combination.
ಹೌದು.
2 and 7 ಕಾಂಬಿನೇಷನ್ಗೆ ಇವತ್ತು 7 and 2 combination ಬಂದರೆ ದುಸ್ಥಾನಾಧಿಪತಿ ದುಸ್ಥಾನವರು ವಿಪರೀತ ರಾಜಯೋಗವನ್ನು ಅನುಭವಿಸ್ತಾರೆ. ದುಸ್ಥಾನಾಧಿಪತಿ ದುಸ್ಥಾನಕ್ಕೆ ಬಂದರೆ ವಿಪರೀತ ರಾಜಯೋಗ. ಹಾಗಾಗಿ ಇವತ್ತು ಬೂಮ್ರಾವನ್ನು ಮುಟ್ಟಕ್ಕಾಗಲ್ಲ. ಬೂಮ್ರನ್ನು ಜೊತೆಗೆ ಹಾರ್ದಿಕ್ ಪಾಂಡ್ಯ ಅವರಿಬ್ಬರು ಕೂಡ ಮೇನ್ ಆಫ್ the match ತಗೊಂಡ ಲೆವೆಲಲ್ಲಿ ಇರ್ತಾರೆ ಇವತ್ತು. 100% ಇಬ್ಬರಲ್ಲಿ ಒಂದು 3 ವಿಕೆಟ್ ತೆಗೆಯೋದು, ಒಂದು 35 ರನ್ ಫಾಸ್ಟಾಗಿ ಹೊಡೆಯೋದು, 10-15 ಬಾಲಲ್ಲಿ 35 ರನ್ ಹೊಡೆಯೋದು. ಅದು ಹೆಚ್ಚು ಕಮ್ಮಿ 6 ಓವರ್ ಮ್ಯಾಚ್ ಆಗ್ಬಿಡುತ್ತೆ 100%. ಇಲ್ಲ 2 ಓವರ್ನ ಮೆಡಿನ್ ಹಾಕೋದು, 1 ರನ್ 2 ರನ್ ಕೊಡೋದು, ಇವೆರಡು ಈ ಥರ ತುಂಬ ನಡೀತದೆ ಇವ್ರ ಲೈಫಲ್ಲಿ. ಸಖತ್ತಾಗಿರುತ್ತೆ. ಇವತ್ತು ಈ ಸರಿ ಇವತ್ತೇನಾದ್ರು ವಿಕೆಟ್ ಬಿದ್ದರೆ 9 ಅನ್ನೋ ನಂಬರ್ಸು 9, 18, 27 ಈ ಥರ 36, 45, 54 ಈ ಥರದಲ್ಲಿ ವಿಕೆಟ್ ಬೀಳುತ್ತೆ. ಅದೇ ಥರ 2 ಅನ್ನೋ ನಂಬರಲ್ಲಿ ಏನು ವಿಕೆಟ್ ಬೀಳಲ್ಲ. ಇವತ್ತು 8 ಅನ್ನೋ ನಂಬರಲ್ಲಿ ತುಂಬ ವಿಕೆಟ್ ಬೀಳುತ್ತೆ. 8ನೇ ಓವರಲ್ಲಿ, 9ನೇ ಓವರಲ್ಲಿ ಈ ಥರದಲ್ಲಿ ವಿಕೆಟ್ ಬೀಳುತ್ತೆ. 18ನೇ ಓವರು, ಅದೇ ಥರ 17ನೇ ಓವರಲ್ಲಿ ವಿಕೆಟ್ ಬಿದ್ದುಬಿಡೋದು, ಇಲ್ಲ 17 ರನ್ ಆದಾಗ ವಿಕೆಟ್ ಆಗೋದು, ಇದೆಲ್ಲ ತುಂಬ ಅನಾಹುತಗಳಾಗುತ್ತೆ.
ಹ್ಮ್ ಹ್ಮ್ ಓಕೆ, ತುಂಬ ಅನಾಹುತಗಳು ಆಗುತ್ತೆ, ಪ್ಲಸ್ ಪಾಸಿಟಿವ್ ಇದೆ ಅಂತ ಹೇಳಿದ್ರೆ, because Rajat Patidar ಅವ್ರಿಗೆ ಒಳ್ಳೇದೇ ಇದೆ ಅಂತ ಹೇಳಿದ್ರಿ. That is RCB captain.
ಗುರುಗಳು number Guruji ಬದಲು ಕಲ್ಲರ್ ಗುರೂಜಿ ಅಂತಾನೂ ಹೆಸರಿಟ್ಕೊಬೇಕು ನೋಡಿ.
And also colour.
ಕಲ್ಲರ್ ಮೇಲೂ ಹೇಳ್ತಿದ್ದಾರೆ, ಎಷ್ಟು ಚೆನ್ನಾಗಿ ಹೇಳಿದ್ರು ನೋಡಿ
ಇಲ್ಲ ಇಲ್ಲ ಸರ್, ನನಗೆ ಮೇಡಮ್ ಅವರೇ ಸುಳ್ಳು ಹೇಳಲ್ಲ, ನೀವು ಓಪನ್ ಮಾಡಿ ಅಲ್ಲಿ ನೋಡಿ ಕೂಡ ಜ್ಯೋತಿಷ್ ಹೇಳ್ತೀನಿ.
ಹೌದಾ?
ಹಾಂ, ಅಲ್ಲೂ
ಗುರುಗಳೇ.
ಹಂಗಾರೆ ನಾನು ಅಲ್ಲಿ ಬಿಡಲ್ಲ.
ಹಲ್ಲು ಹಲ್ಲು ನೋಡಿ.
ಹೌದು ಹೌದು, ಅಲ್ಲಿ ನೋಡ್ರೆ ಕೂಡ ಗೊತ್ತಾಗುತ್ತೆ.
ಹಾಂ ಹಾಂ.
ಹಾಂ
ಆಮೇಲೆ ನನಗೇನು ಡೇಟ್ ಆಫ್ ಬರ್ತು ಜಾತಕ ಬೇಕಿಲ್ಲ, ಸುಮ್ಮನೆ ವಾಕ್ ಮಾಡ್ತಾರೆ ಅವ್ರು ಬ್ಯಾಕ್ ನೋಡ್ಬಿಟ್ಟೆ ಫ್ರಂಟ್ ಹೇಳ್ತೀನಿ.
ಹಾಂ, ವಾ, ಹೆಂಗ ಹಂಗಾದ್ರೆ ನಾನು ನಿಮ್ಮ ಹತ್ರ ಹುಷಾರಾಗಿರ್ಬೇಕು ಫ್ರೆಂಡ್.
ಹಾಂ, ಅವ್ರು ಸುಮ್ಮನೆ ಸರ್ ನೋಡಿ, ಒಂದು ಓನರ್ ನೋಡಲಿ ಮಾಸ್ಟರ್ ಪೀಸ್ ಒಂದೇ ಈ ಭೂಮಿಲಿ ಆರ್ಯವರ್ಧನ್, ಇದು ಇನ್ನೊಂದು ಪೀಸ್ ಇಲ್ಲ. ಆದರೆ ನನ್ನ ನ್ಯೂ ಮಾರಲ್ ನೋಡಿ ಸರ್, ಒಂದು ಹೇಳ್ತೀನಿ, ಕ್ರಿಕೆಟನ್ನು ನಂಬರ್ ಅಳವಡಿಸಿ ಅಸ್ಟ್ರಾಲಜಿ ಅಳವಡಿಸಿದ್ದು ನಾನೇ ವರ್ಲ್ಡಲ್ಲಿ ಫಸ್ಟ್ ನಾನು.
ಬರ್ರ ಬರ್ರ ಬರ್ರಿ ಅಂತ ಅದಕ್ಕೆ ಸರ್.
ನನಗೆ ಗೊತ್ತು, ಯಾವ ಟಿವಿನೂ ಇರಲ್ಲ. ಅದನ್ನು ಇವಾಗ ಏನಾಗುತ್ತೆ, ಎಲ್ಲರೂ ಮಾತಾಡೋಕ್ಕೆ ಸ್ಟಾರ್ಟ್ ಆಗಿದ್ದಾರೆ. ನಂಬರ್ಸ್ ಕಲರ್ಸ್ ಲೈಫಲ್ಲಿ ಭಾಳ ಇಂಪಾರ್ಟೆಂಟ್ ಆಗುತ್ತೆ ಸರ್, ಕಲರ್ಸ್ ಭಾಳ ಇಂಪಾರ್ಟೆಂಟ್. ಇವಾಗ ನಾನು ಹೇಳ್ತೀನಿ ಕೇಳಿ, ತುಂಬ ಜನ ಬ್ಲ್ಯಾಕ್ ಬಟ್ಟೆ ಹಾಕ್ತಾರೆ ನೋಡಿ ಎನಿ ಟೈಮ್. ಈ ನಡುವೆ ಸಿನಿಮಾದವ್ರು ಸೋಕಿಗೋಸ್ಕರ ಹಾಕ್ತಾರೆ, ತುಂಬ ಸೋಕಿಗೆ ಬ್ಲ್ಯಾಕ್ ಅಂದರೆ ನಾವು ಸಣ್ಣ ಕಾಣ್ತೀವಿ, ಚೆನ್ನಾಗಿ ಕಾಣ್ತೀವಿ, ಕ್ಯಾಮ್ರಾಗಳು ತುಂಬ ಬ್ಲ್ಯಾಕ್ ಯೂಸ್ ಮಾಡೋರ ಮೇಲೆ ಕಾಯಿಲೆಗಳು ಜಾಸ್ತಿ, ಕಾಯಿಲೆ ಬೀಳ್ತಾರೆ ನೋಡಿ. ರಜನಿಕಾಂತ್ ತುಂಬ ಬ್ಲ್ಯಾಕ್ ಯೂಸ್ ಮಾಡಿ ಕಾಯಿಲೆ ಬಿದ್ದರು ತುಂಬ ಜನಕ್ಕೆ ಭಾಳ. ಅಮಿತಾಬ್ ಬಚ್ಚನ್ ಬ್ಲ್ಯಾಕ್ ಯೂಸ್ ಮಾಡಿ ತುಂಬ ಕಾಯಿಲೆ ಬಿದ್ದರು, ಆಮೇಲೆ ಅವ್ರು ವೈಟಿಗೆ ಬಂದರು.
ಹ್ಞೂ ಹ್ಞೂ
ತುಂಬ ಜನಕ್ಕೆ ಹೇಳ್ತಾ ಇದ್ದೀನಿ, ಬ್ಲ್ಯಾಕ್ ಶಾರುಖ್ ಖಾನ್ ಬ್ಲ್ಯಾಕ್ ಯೂಸ್ ಮಾಡ್ತಿದ್ದ ಕಾಯಿಲೆ ಬಿದ್ದರು, ಇವಾಗ ವೈಟಿಗೆ ಬಂದರು. ತುಂಬ ಜನ ಬ್ಲ್ಯಾಕನ್ನು ಯಾರ್ಯಾರ ಮನೇಲಿ ಯೂಸ್ ಮಾಡ್ತಾರೆ ಬಟ್ಟೆನ ಸೋಕಿಗೋಸ್ಕರ, ಅದು ಕಾರ್ ಯೂಸ್ ಮಾಡೋರ ಮೇಲೆ ಅಂತೂ ಪಿಡ್ಸೆ ಬಂದಿರುತ್ತೆ ಮನೆಗೆ, BPನೇ ಬಂದಿರುತ್ತೆ.
ಹಾಂ, oh my god. Okay okay
Black car is very danger. ಇವಾಗ RCB black use ಮಾಡ್ತಾಯಿದ್ರು ಇವತ್ತವರೆಗೂ ನೋಡಿ, ನಾವು ಬ್ಲ್ಯಾಕ್ ತುಂಬ ನಂಬರ್ 1 ಪ್ಲೇಯರ್ಸ್ಗಳು ನ್ಯೂಜಿಲ್ಯಾಂಡ್ ಪ್ಲೇಯರು, ಅವ್ರು ಅತಿ ಹೆಚ್ಚು ಬ್ಲ್ಯಾಕ್ ಯೂಸ್ ಮಾಡ್ತಾರೆ.
ಹಾಂ,
ಅವ್ರ ಥರ ಬ್ಯಾಟ್ಸ್ಮನ್ನು, ಬೌಲರ್ಸು, ಫೀಲ್ಡರ್ಸು ವರ್ಲ್ಡಲ್ಲಿ ಯಾರೂ ಇಲ್ಲ. ಆದ್ರೆ ಅವ್ರ ಕೈಲಿ ಏನು ಗೆಲ್ಲಕ್ಕಾಗ್ತಾಯಿಲ್ಲ.
ಓಕೆ.
ಬ್ಲ್ಯಾಕ್ ಕಲರ್ ಇದೆಯಲ್ಲ, ಅವ್ರ ಮನೆನ ಬಲಿ ಹಾಕುತ್ತೆ, ಅವ್ರ ಮನೆನ ಸಾಯಿಸುತ್ತೆ. ಯಾರಿಗೂ ಗೊತ್ತಿಲ್ಲ, ಶನಿ ಹೆಗ್ಲೇರ್ಬಿಟ್ರೆ ಸರ್ವನಾಶ ಮಾಡ್ತಾರೆ 100%. ಬ್ಲ್ಯಾಕ್ ಕಲರ್ ಇತ್ತೀಚೆಗೆ ಒಬ್ರು MLA use ಮಾಡಿದರು 100%. ಯಾರು? ಶ್ರೀರಾಮುಲು ಅವರು.
ಹ್ಞೂ ಹ್ಞೂ
ಅವ್ರು ತುಂಬ ಬ್ಲ್ಯಾಕ್ ಯೂಸ್ ಮಾಡಿ ಎಷ್ಟು ಪ್ರಾಬ್ಲಮಲ್ಲಿ ಸಿಗಾಕಿಂದ್ರು. ಬ್ಲ್ಯಾಕ್ ಇದೆಯಲ್ಲ, ಅದು ಬಂದು ಬ್ಲ್ಯಾಕ್ ಯೂಸೇ ಮಾಡಬಾರ್ದು. ಅಂದರೆ ಸಿನಿಮಾದವ್ರಿಗೆ ಬುದ್ಧಿ ಹೇಳೋಕ್ಕಾಗಲ್ಲ.
ಈ ಬ್ಲ್ಯಾಕ್ ವಿಷಯಕ್ಕೆ ಬರ್ತೀನಿ.
ಏನು ಅಂದರೆ ಹೆಂಗೆ ಗೊತ್ತಾ, ಬೆಳಕಲ್ಲಿ ತೆಗೆದು ಕತ್ತಲ್ಲಿ ಪಿಕ್ಚರ್ ತೋರಿಸ್ತಾರಲ್ಲ, ಹಂಗೆ ಅವ್ರ ಬುದ್ಧಿನೂ ಕತ್ತಲಲ್ಲಿರುತ್ತೆ.
ಹಾಂ ಹಾಂ ಓಕೆ,
ತತ್ವಗಳು ಹೇಳ್ದಂಗಲ್ಲ ಅಲ್ಲ, 100% ಬ್ಲ್ಯಾಕ್ ಯಾರು ಯೂಸ್ ಮಾಡ್ತಾರೆ ಅವ್ರ ಮನೆಗೆ ಬರಬಾರ್ದು ತೊಂದರೆಗಳು ಬರ್ತವೆ.
ಹೌದಾ? ಅಲ್ಲ ಗುರುಜಿ, ಬ್ಲ್ಯಾಕ್ ಹೇರು ಬ್ಲ್ಯಾಕ್ ಗಡ್ಡ ಓಕೆನಾ?
ಅದು ಸೃಷ್ಟಿಲಿ ದೇವ್ರು ಕೊಟ್ಟಾನೆ, ನೀವಾಗೆ ಹೋಗಿ ಗುಂಡಿ ಬೀಳ್ಬೇಕಲ್ಲ.
ಹಾಂ
ಬ್ಲ್ಯಾಕ್ ಬಂದಿರೋದು ಒಂದು ಅದ್ಭುತ ಸೃಷ್ಟಿ ಕೊಟ್ಟಿದ್ದಾನೆ ಕತ್ಲೆನ.
ಹಾಂ
ತುಂಬ ಜನ ತುಂಬ ಕಡೆ ಬ್ಲ್ಯಾಕ್ ತಕ್ಕತ್ತಾರೆ, ಹಂಗಂತ ತಲೆ ಯಾರು ತಕ್ಕನಕ್ಕಲ್ಲ.
ಆಯ್ತು, ಓಕೆ ಗುರುಜಿ, ಮಾತಾಡೋಣ.
ಹಾಂ,
RCB ಅವರು ಅದಕ್ಕೆ ಕಪ್ಪು ಗೆದ್ದಿಲ್ಲ.
ಸೊ
ತುಂಬ ಬ್ಲ್ಯಾಕನ್ನು ಯೂಸ್ ಮಾಡಿದರು. ನಾವು ಕಲರ್ ಚೇಂಜ್ ಮಾಡಿದ್ರೆ ಹೆಣ್ಮಕ್ಳು ತುಂಬ ಗೆದ್ದರು.
ಓಕೆ ಗುರುಜಿ, ಗೆದ್ರು ಅಂತ ಹೇಳಿದ್ರು. ಓಕೆ ಓಕೆ ಗುರುಜಿ.
ಬ್ಲ್ಯಾಕ್ ಯೂಸ್ ಮಾಡಬೇಡಿ ದಯವಿಟ್ಟು.